Hi guys, welcome back to my channel. ಹೇಗಿದ್ರೆ ಎಲ್ಲರಿಗೂ ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಸ್ವಲ್ಪ ಮೆಟ್ರೋಗೆ ಗ್ರಾಸರಿ ಶಾಪಿಂಗ್ ಎಲ್ಲ ಹೋಗಬೇಕು ಆ್ಯಂಡ್ ಫುಲ್ ಡೇ ವ್ಲಾಗ್ ಮಾಡೋಣ, ಎಷ್ಟೊಂದು ದಿನ ಆಗಿತ್ತು ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ತಾನೇ ನಂದೊಂದು ವಾಚ್ ಡೆಲಿವರಿ ಆಯಿತು. ನಮ್ಮ ಅಪ್ಪ ಕೂಡ ಇದ್ದರು, ವೀರನ್ ಕರ್ಕೊಂಡು ಈಗ ಆಚೆ ಹೋಗಿದ್ದಾರೆ. ಸೊ ತಕ್ ತೋರಿಸ್ದೆ, ಎಷ್ಟು ಚೆನ್ನಾಗಿದೆ ಅಮ್ಮ, ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ವಾಚ್ ಬರುತ್ತಾ ಅಂತ ಹೇಳ್ತಾಯಿದ್ರು. ನಂತರ ಈ ಥರ ಬೇಜ್ ಕಲರ್ದು ಸ್ಟ್ರಾಪ್ ಇರಲಿಲ್ಲ, ಸೊ ಹಾಗಾಗಿ ತರಿಸ್ಕೊಂಡೆ. ನಾನು ಇನ್ಸ್ಟಾಗ್ರಾಮಲ್ಲಿ ಸೀರೀಸ್ ಥರ ಮಾಡ್ತಾಯಿದ್ದೀನಿ, ಬಟ್ಟೆಗಳು, ಆಮೇಲೆ ಈ ಥರ ಆ್ಯಕ್ಸಸರೀಸು, ವೀರುಗೆ ಬಟ್ಟೆ ಆ್ಯಕ್ಸಸರೀಸು, ಆಮೇಲೆ ಅವ್ನ ಟಾಯ್ಸ್ದು ಅದೆಲ್ಲ ಅಫೋರ್ಡಬಲ್ ರೇಂಜಲ್ಲಿ. ಅಂದರೆ ಇವಾಗ ನಾನು ಎಷ್ಟೊಂದು ಗೌನೆಲ್ಲ ಹಾಕ್ತೀನಿ ಗೊತ್ತಾ, ಡ್ರೆಸ್ಸಸ್ಸು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿದೆಲ್ಲ ಎಷ್ಟು ಚೆನ್ನಾಗಿರೋದು. ನೀವೇನಾದ್ರು ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇನ್ಸ್ಟಾಗ್ರಾಮ್ದು ನೇಮ್, ಡೀಟೇಲ್ಸ್ ಮತ್ತು ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಫಾಲೋ ಮಾಡಿ. ನಿಮಗೂ ಕೂಡ ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಮೊನ್ನೆ ಒಂದು ನಾನು ಮದರ್ಸ್ ಡೇಗೆ ಡ್ರೆಸ್ ಹಾಕಿದ್ನಲ್ಲ, ಅದು ಬರೀ ತ್ರೀ ಹಂಡ್ರೆಡ್ ರುಪೀಸ್. ಸೊ ಆ ಥರದ್ದೆಲ್ಲ ಎಷ್ಟೋ ನಾನು ರೀಲ್ಸ್ ಮಾಡಿ ಹಾಕ್ತಾ ಇರ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಹೋಗಿ ನೋಡಿ. ಆ್ಯಂಡ್ ಇವಾಗ ನಾನು ಸ್ವಲ್ಪ ಸ್ಕಿನ್ ಕೇರ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದು. ನೋಡ್ಬೋದು, ನನಗೆ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಈ ಥರ ನೋಡಿ ಹೊಸದು ಈ ಥರ ಚಿಕ್ಕ ಪುಟ್ಟ ಆಗ್ತಾ ಇರುತ್ತೆ. ಬಟ್ ಇದಕ್ಕೆ ಏನು ಮಾಡ್ತೀರಾ ಸ್ವಾತಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಆ್ಯಂಡ್ ಮುಂಚೆ ಏನಾಗ್ತಾಯಿತ್ತು ಗೊತ್ತಾ, ನನಗೆ ನನ್ನ ಸ್ಕಿನ್ ಟೈಪ್ಗೆ ಯಾವ ಥರ ಯೂಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಯಾವುದಾದ್ರೂ ನೋಡೋದು, ಅದನ್ನು ತರಿಸ್ಕೊಂಡು ಯೂಸ್ ಮಾಡಿಬಿಡ್ತಾಯಿದ್ದೆ. ಬಟ್ ಈಗ ಆಗಲ್ಲ, ನನಗೆ ಏನೇ ಬಂದ್ರೂ ಒಂದು ವಾರದಲ್ಲಿ ಹೇಗೆ ಅದನ್ನ ಸರಿ ಮಾಡ್ಕೊಳ್ಳೋದು ಅಂತ ಗೊತ್ತು. ಅದಕ್ಕೆ ನಂಗೆ ಸಖತ್ ಹೆಲ್ಪ್ ಮಾಡಿದ್ದು ಬಂದ್ಬಿಟ್ಟು ಕ್ಯೂರ್ ಸ್ಕಿನ್ನು. ನೀವು ನೋಡಿರ್ಬೋದು, ನಾನು ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಪ್ರಾಡಕ್ಟ್ಸು ಅಷ್ಟೇ ನಂಗೆ ತುಂಬ ಚೆನ್ನಾಗೇ ಇದು ವರ್ಕ್ ಆಗಿದೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ನನ್ನ ಫೇಸ್ ವಾಶ್ ಆಗಿರ್ಬೋದು, ನನಗೆ ಈ ಥರ ಪಿಂಪಲ್ ಆದರೆ ಪಿಂಪಲ್ ಕ್ರೀಮ್ ಆಗಿರ್ಬೋದು, ಆ್ಯಂಡ್ ಏ ಅಂದರೆ ನಾನು ಫುಡ್ಡಲ್ಲೂ ಅಷ್ಟೇ ನನಗೆ ಕ್ಯೂರ್ ಸ್ಕಿನ್ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ಇಂಟೇಕ್ ಏನು ತೊಗೋಬೇಕು, ನನ್ನ ಪೋಸ್ಟ್ ಪಾರ್ಟಮ್ ಆದಮೇಲೆ ನಮಗೆ ಎಷ್ಟೊಂದು ಜನ ಗೊತ್ತಿರ್ಬೋದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ನಮಗೆ ಹೇಗೆ ಅದನ್ನ ಸರಿ ಮಾಡ್ಕೊಳ್ಳೋದು, ಆ್ಯಂಡ್ ಈ ಥರ ಏನಾದರೂ ಪಿಂಪಲ್ಸ್ ಬಂದರೆ ಹೇಗೆ ಸರಿ ಮಾಡ್ಕೊಳ್ಳೋದು ಅನ್ನೋದೆಲ್ಲ ನನಗೆ ಗೊತ್ತಾಗಿದೆ. ಆ್ಯಂಡ್ ನನ್ನ ಸ್ಕಿನ್ ಟೈಮ್ಗೆ ನನ್ನ ಪ್ರಾಬ್ಲಮ್ಸ್ಗೆ ಅವರು ಕಸ್ಟಮೈಸ್ಡಾಗಿ ಈ ಥರ ಕಿಟ್ ಕೊಡ್ತಾರೆ. ಇದರಲ್ಲಿ ಏನು ಪ್ರಾಡಕ್ಟ್ ಇದೆ ನೋಡಿ, ಇದು ನನಗೆ ನನ್ನ ಫೇಸ್ಗೆ ಪ್ರಾಬ್ಲಮ್ ಇರೋದು ಕೊಟ್ಟಿರೋದು. ನಿಮ್ಗೆ ಇದೇ ಸೇಮ್ ಕೊಡಲ್ಲ, ನಿಮ್ಮ ಫೇಸ್ ನೋಡ್ತಾರೆ, ಫೇಸ್ ಅನಾಲಿಸಿಸ್ ಚೆಕ್ ಮಾಡ್ತಾರೆ, ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ ಯಾವ ಥರ ಅದನ್ನೆಲ್ಲ ನೋಡಿ ನಿಮಗೆ ಒಂದು ಕಸ್ಟಮೈಸ್ ಕಿಟ್ ಕೊಡ್ತಾರೆ. ಬೇರೆ ಯಾವುದೇ ಬ್ರ್ಯಾಂಡಲ್ಲೂ ಈ ಥರ ನಿಮಗೆ ಕೊಡೋದು ನಾನು ಎಲ್ಲೂ ನೋಡಿಲ್ಲ. ಸೊ ಹಾಗಾಗಿ ನಾನು ಹೈಲಿ ರೆಕಮೆಂಡ್ ಮಾಡೋದು, ನಿಮಗೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಮು, ನಿಮ್ಮ ಸ್ಕಿನ್ ಇಶ್ಯೂ ಏನಿದೆ ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ ಯಾವ ಥರ ಇದೆ, ಅದಕ್ಕೆ ಯಾವುದು ನಾವು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದನ್ನ ನೋಡಿ ಯೂಸ್ ಮಾಡಬೇಕು. ಸುಮ್ಮನೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಸುಮ್ಮನೆ ಒಂದು ಆ ಪ್ರಾಡಕ್ಟು ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡ್ ಇದೆ ಅಂದಿದ ತಕ್ಷಣ ಅದು ನಿಮ್ಗೆ ವರ್ಕ್ ಆಗುತ್ತೆ ಅಂತ ಇಲ್ಲ. ನಿಮ್ಗೆ ಯಾವ್ದು ವರ್ಕ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಆ್ಯಂಡ್ ಈ ಕಿಟ್ ಎಷ್ಟು ಅಂತ ನನ್ನ ತುಂಬ ಜನ ಕೇಳ್ತಾ ಇರ್ತೀರ. ಇದು ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಯೂಸ್ ಮಾ ಅದ್ರ ಮೇಲೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗೆ ಬರುತ್ತೆ. ಅಂದರೆ ನಿಮ್ಮ ಸಿವಿಯರ್ ನಿಮ್ಮ ಪ್ರಾಬ್ಲಮ್ ಏನಿರುತ್ತೆ ನೋಡಿ, ನಿಮ್ಗೆ ಏನೇನು ಪ್ರಾ ಪ್ರಾಡಕ್ಟ್ ಬೇಕಾಗುತ್ತೆ ಅದ್ರ ಮೇಲೆ. ಬಟ್ ಒಂದು ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗೆ, ಒಬ್ರೊಬ್ರಿಗೆ ಒಂದೂವರೆ ಸಾವಿರ ಆಗ್ಬೋದು, ಒಂದು ಸಾವಿರದ ಆರುನೂರು ಆಗ್ಬೋದು, ಆ ಥರ ಡಿಫ್ರೆಂಟ್. ಬಟ್ ಏನಂದರೆ ಇದನ್ನು ಯೂಸ್ ಮಾಡಿದವ್ರಿಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಸಿಕ್ಕಿರೋದು ನಾನು ನೋಡಿದ್ದೀನಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ಅದರಲ್ಲಿ ನಾನು ಒಬ್ಬಳು. ನನ್ನ ಮುಂಚೆ ಸ್ಕಿನ್ ನೋಡ್ಬೋದು ಹೇಗಿತ್ತು ಅಂತ, ಬಟ್ ಇವಾಗ ಹೇಗಿದೆ ಅಂತ ನೀವೇ ರಿಯಲ್ ಆಗಿ ಕೂಡ ನೋಡ್ಬೋದು. ತುಂಬ ಚೆನ್ನಾಗಿ ಆಗುತ್ತೆ ಸ್ಕಿನ್ನು, ಮಾರ್ಗಳು ಉಳಿಯಲ್ಲ. ಆ್ಯಂಡ್ ನಮಗೆ ಇವಾಗ ನೋಡ್ಬೋದು, ನನಗೆ ಈ ತಿಂಗಳು ಮೂವತ್ತು ವರ್ಷ ಆಗುತ್ತೆ. ಸೊ ತರ್ಟಿ ಆಗ್ತಿದ್ದಂಗೂ ನಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ನಾವು ಅದನ್ನು ಹೇಗೆ ಟೇಕ್ ಕೇರ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನಮ್ಮ ಒಳಗಡೆ ಫುಡ್ ಆಗಿರ್ಬೋದು, ಈ ಥರ ಒಂದು ಒಳ್ಳೆ ನಮ್ಮ ಏನು ಪ್ರಾಬ್ಲಮ್ಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ಆ ಥರದನ್ನ ಯೂಸ್ ಮಾಡೋದು ಆಗಿರ್ಬೋದು. ಸೊ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಯೂಶ್ವಲಿ ಇವಾಗ ನೀವು ನೋಡ್ತಾ ಇರ್ಬೋದು, ಟೀ ಝೋನಲ್ಲಿ ತುಂಬ ಸ್ವೆಟ್ ಆಗುತ್ತೆ. ಮೂಗು ನೋಡಿ ಇಲ್ಲಿ ಬೇವ್ರದು, ಆ ಬೇವರಿಂದ ನನಗೆ ಈ ಥರ ಆಗಿದೆ. ಇದು ಹೋಗುತ್ತೆ ಯೂಶ್ವಲಿ, ಸ್ವಲ್ಪ ದಿನ ಬೇಕು. ಆ್ಯಂಡ್ ಅದಕ್ಕೆ ಒಳ್ಳೆ ಕ್ಲೆನ್ಸರ್ ಯೂಸ್ ಮಾಡಿದ್ರೆ ಆಯಿತು. ಆ್ಯಂಡ್ ಇದು ಪೀರಿಯಡ್ಸ್ ಟೈಮಲ್ಲಿ ಬಂದಿರೋದು. ಸೊ ಅದೆಲ್ಲ ಆರಾಮಾಗುತ್ತೆ. ನೀವು ಇನ್ನು ಕಮ್ಮಿಂಗ್ ನಾನು ನೆಕ್ಸ್ಟ್ ಟೈಮು ವೀಡಿಯೋ ಮಾಡಿ ತೋರಿಸೋ ಅಷ್ಟರಲ್ಲಿ ಇದಿರೋದೇ ಇಲ್ಲ. ಸೊ ಅದನ್ನು ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು, ಹೇಗೆ ಚೆನ್ನಾಗಿ ಮಾಡ್ಕೊಳ್ಳೋದು ಅನ್ನೋದು ನಿಮಗೆ ಗೊತ್ತಿರಬೇಕು. ಆ್ಯಂಡ್ ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು. ಸೊ ಅದಕ್ಕೆ ನಾನು ರೆಕಮೆಂಡ್ ಮಾಡೋದು ಕ್ಯೂರ್ ಸ್ಕಿನ್ನು. ನಾನು ಸ್ಕ್ರೀನ್ ಮೇಲೆ ಇನ್ನೊಂದು ಸತಿ ನನ್ನ ಕೂಪನ್ ಕೋಡ್ ಹಾಕ್ತೀನಿ, ಹಂಡ್ರೆಡ್ ರುಪೀಸ್ ಆಫ್ ಇರುತ್ತೆ. ಹೋಗಿ ನಾನು ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ಕಮೆಂಟ್ ಸೆಕ್ಷನಲ್ಲಿ ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ ಕ್ಯೂರ್ ಸ್ಕಿನ್ ಆ್ಯಪ್ನ. ನಿಮ್ಮ ಡೀಟೇಲ್ಸ್ ಎಲ್ಲ ಕಳಿಸಿ, ನೀವು ವರ್ಕಿಂಗಾ, ಯಾವ ಥರ ನಿಮ್ಮ ಡಯೆಟ್ ಇದೆ, ಆ್ಯಂಡ್ ನಿಮ್ಗೇನಾದರೂ ಮಗು ಆಗಿದ್ರೆ, ಇಲ್ಲ ನೀವು ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ರೆ, ಈ ಥರ ಎಲ್ಲ ಡೀಟೇಲ್ಸು ಕೊಟ್ಟು ನೀವು ಅವ್ರಿಗೆ ಹೇಳ್ಬೋದು ನಿಮ್ಮ ಸ್ಕಿನ್ ಕಂಡೀಷನ್ ಏನಿದೆ ಇತ್ತ ಅಂತ. ನೋಡ್ಬಿಟ್ಟು ಅವರು ನಿಮಗೆ ಕಸ್ಟಮೈಸ್ ಪ್ರಾಡಕ್ಟ್ಸ್ನ ಕೊಡ್ತಾರೆ. ಕರೆಕ್ಟಾಗಿ ಯೂಸ್ ಮಾಡಿ ಅವ್ರು ಕೊಟ್ಟಿರೋದನ್ನ ಕ್ಲೀನಾಗಿ ಬೆಳಗ್ಗೆ ಸಂಜೆ ಯಾವ್ದು ಯೂಸ್ ಮಾಡಬೇಕು, ಪಿಂಪಲ್ಸ್ ಬಂದಾಗ ಯಾವ್ದು ಯೂಸ್ ಮಾಡಬೇಕು, ಫೇಸ್ ವಾಶ್ ಯೂಸ್ ಯಾವ್ದು ಯೂಸ್ ಮಾಡಬೇಕಂತ ಅವ್ರು ಕರೆಕ್ಟಾಗೆಲ್ಲ ಕೊಟ್ಟಿರ್ತಾರೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಗೆ ಯಾವಾಗ ಬೇಕು ಅವಾಗ ಚಾಟ್ ಮಾಡಿ ಕೇಳ್ಬೋದು. ಇದಕ್ಕೆಲ್ಲ ಫ್ರೀ, ಅದಕ್ಕೆಲ್ಲ ಯಾವುದೇ ಎಕ್ಸ್ಟ್ರಾ ದುಡ್ಡಿರೋದಿಲ್ಲ. ಸೊ ನೀವು ಆರಾಮಾಗೆ ಪ್ರಾಡಕ್ಟ್ನ ತೊಗೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನನ್ನ ಥರನೇ. ಸೊ ಇದನ್ನು ಹೇಳೋಣ ಅಂದ್ಕೊಂಡೆ. ಆ್ಯಂಡ್ ಇವಾಗ ಬನ್ನಿ ಮೆಟ್ರೋಗೆ ಹೋಗಿ ಬರೋಣ, ಆಮೇಲೆ ಮನೇಲಿ ಒಂದು ಸ್ವಲ್ಪ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು ಸ್ಪೆಷಲ್. ಸೊ ಅದನ್ನೆಲ್ಲ ವ್ಲಾಗ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನೋಡೋಣ.
ತಿರುಗಿ ನೋಡಿಲ್ಲಿ. ಹ್ಞೂ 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 ಆಮೇಲೆ ಹೋಗ್ತೀನಿ ಅಂದ್ರೆ ನಾನು ಮಲ್ಕೊಂಡ್ರೆ.
ಸಂಜೆ ಕೂತ್ಕೊಂತೀಯಾ?
ಎಲ್ಲಿ ಕೂರುತ್ತೆ? ಹಾ, ಏನು ಎಲ್ಲಿ ಕುತ್ಕೊಳ್ಳೋಣ? ಹಿಂದೆನಾ? ಇಲ್ಲಿ ಬೇಡವಾ? ಬೇಡವಾ? ನಾವ್ ಹಿಂದೆ ಕೂರ್ತೀವಿ ಬಿಡು.
ಏಯ್, ಸುಮ್ಮನೆ ಇರಲ್ಲ, ಬರುತ್ತಮ್ಮ.
ನೀನು ಬರ್ತೀಯಾ? ಬರ್ತೀಯಾ? ಎಲ್ಲಿ ಕುತ್ಕೋಬೇಕು ಹೇಳು ಬೇಗ. ಹ್ಮ್ ಬಾ, ಕೈ ಕೊಡು, ಕೊಡು, ಈ ಕಡೆ ಕೊಡು ಕೈ. ಹಾ, ಇಲ್ಲಿಕ್ಕು ಕಾಲು. ಹ್ಮ್ ಮುಂದಕ್ಕೆ ಎಳಿ ಬೇಬಿ ಸೀಟು.
ಹ್ಮ್
ಬ್ಯಾಗ್ ಬಿಚ್ಬಿಡು, ಬ್ಯಾಗ್ ಬಿಚ್ಬಿಡು ಒಂದು ನಿಮಿಷ.
ಗಲೀಜು ಮಾಡಿ ಇಟ್ಬಿಟ್ಟೆ.
ಹಾ, ಎಲ್ಲಿ? ಹಾ, ಯಾರ್ದಪ್ಪ ಬ್ಯಾಗ್ ಇದು?
ಅಂಬೋ ಅಮ್ಮಮ್ಮೋ ನಂದು.
ಯಾರ್ದಪ್ಪ ಬ್ಯಾಗು? ಅಲ್ಲಿ ಇಲ್ಲಿ ಬಿಡು. ಯಾರ್ದದು ಬ್ಯಾಗು? ನಿಂದು. ಹ್ಮ್ ಎಲ್ಲೋಗ್ತಾ ಇದೀವಪ್ಪ? ಹಾ, ಎಲ್ಲೋಗ್ತಾ ಇದೀವಿ?
ಅಂಬೋ ಅಂಬೋ
ಹಾ, ಕರೆಕ್ಟಾಗಿ ಹೇಳಿ, ಎಲ್ಲೋಗ್ತಾ ಇದೀವಿ?
ಬುಮ್ ಬುಮ್
ಏನ್ ಬೇಕು ಇರುಗೆ?
ದಾಶ್
ಟಾಯ್ಸ್ ಪಪ್ಪನ್ ಕೇಳು.
ಪಾಪ ದಾಶ್
ಪಾಪ ರೈಸ್
ಹ್ಮ್ ಮನೇಲಿರೋದೆಲ್ಲ ಏನ್ ಮಾಡೋಣ?
ಪಾಪು
ಪಾಪ ಕೊಟ್ಬಿಡ್ಬೇಕಂತ.
ಕೊಟ್ಬಿಡ್ಲಾ?
ಹಾಂ
ಸರಿ ಆಯ್ತು. ಮುಖ
ನಿಂಗೆ ಹೊಸ ಟಾಯ್ಸ್ ಬೇಕಾ?
ಹ್ಞೂ Dead ball dead ball
ಬೋರ್ ಆಗ್ಬಿಟ್ಟಿದ್ಯಾ? ಹಾ, ದೊಡ್ಡ ಬಾಲ್ ಅಂತೆ ಕೇಳ್ ಪಾಪುನ.
ಪಾಪ ಡೆಡ್ ಬಾಲ್.
ದೊಡ್ಡ ಬಾಲ್ ಇಲ್ಲ, ಬಾಲ್ ದೊಡ್ಡ ಬಾಲ್ ಕೊಡಲ್ಲ.
ಕ್ರಿಕೆಟ್ ಆಡ್ತೀಯಾ?
ಹ್ಞೂ
ಹಾ, ಸ್ವಿಮ್ಮಿಂಗ್ ಪೂಲ್ ಹೋಗ್ತೀಯಾ?
ಹ್ಞೂ
ಹಾ
ಅಪ್ಪಿಯ
ಅಪ್ಪಯ್ಯ. ಓಕೆ, ಒಂದು ಫ್ಲೈಂಗ್ ಕಿಸ್ ಕೊಟ್ಬಿಡು. ಲವ್ ಹೇಳು.
ಆರು
ಕರೆಕ್ಟಾಗಿ ತೋರಿಸ್ಬಿಟ್ಟು ಹೇಳ್ಬೇಕು, ಇಲ್ಲಿ ನೋಡಿ ಹೇಳು.
ಆವೋ
ಬಾಯ್ ಗಾಯ್ಸ್.
ದಾಸಿ ದಾಸಿ ದಾಸಿಯಾ
ಅಲ್ಲ, ಬಾಯ್ ಗಾಯ್ಸ್ ಅಲ್ಲ, ಬಾಯ್ ಹೇಳು.
ಬಾಯ್
ಇಲ್ಲಿ ನೋಡ್ಬಿಟ್ಟು ಹೇಳು
ಬಾಯ್ ದಾಸಿ.
ಗಾಯ್ಸ್. ವೀರು ಬಾಯ್ಲೆ ವೀರು, ಏನ್ ನೋಡ್ತಾ ಇದೆ?
ಇದು ಗಟ್ಟಿ ಐತೆ, ಇದು ಗಟ್ಟಿ ಐತೆ.
ಹಾ, ಎಲ್ಲ ಹ್ಮ್ ಕೊಡೋಣ ಕೊಡೋಣ, ಇಟ್ಕೋ ಬ್ಯಾಟ್ ಇಟ್ಕೋ.
ಹಾ ಹಾ ತಗ ತಗ.
ವಿಕೆಟ್ ಎಲ್ಲ ಐತೆ.
ಹಾ,
ವಾವ್ ಬೇಬಿ, ಈ ಬ್ಯಾಟೆ ತಗೊಂಬಿಡು.
ಉಡ್ಡದ ಬೇಡ, ಈಗಲೇ ಬೇಡ.
ಹಾ
ಅಲ್ಲಿ ನನ್ಗೆ ಬಾರ.
ಹಾಕ್ಬಿಡ್ತಾನೆ ಈಗಲೇ ಎಲ್ಲ.
ವೀರುಗಿಂತ ಜಾಸ್ತಿ ನನಗೆ ಇಷ್ಟ. ಇಲ್ಲಿ ಹೋದರೆ ಒಂದೊಂದು ಸತಿ ಒಂದೊಂದು ಥರ ಯಾವುದಾದ್ರೂ ಹೊಸ ಥರದ್ದು ಇರುತ್ತೆ. ಸೊ ತಗೊಂಬರೋಣ ತಗೊಂಬರೋಣ. ಹೆಣ್ಮಕ್ಳಾದರೆ ಈ ಥರ ಕುಂಡೆ ಬಳೆ ಅದೆಲ್ಲ ಇತ್ತು. ಆ್ಯಂಡ್ ವೀರುಗೆ ಏನಾದ್ರು ಸ್ಕೆಚ್ ಮಾಡಿಸ್ಬೋದು ಊಟ ಮಾಡಿಸುವಾಗ ಆ ಥರದ್ದು ಅಂದ್ಬಿಟ್ಟು ಈ ಥರ ಮ್ಯಾಟ್ ನೋಡಿದೆ. ಟೂ ಹಂಡ್ರೆಡ್ ರುಪೀಸ್ ಎರಡು ಶೀಟ್ ಇರುತ್ತೆ. ತುಂಬ ದೊಡ್ಡದಿತ್ತು, ನಾವು ಮನೆಗೆ ತಂದಮೇಲೆ ನೋಡಿದಾಗ ಗೊತ್ತಾಯಿತು ವರ್ತಿದೆ. ಆ್ಯಂಡ್ ವಾಷಬಲ್, ನೀವು ಮತ್ತೆ ತೊಳೆದು ತೊಳೆದು ರೀಯೂಸ್ ಮಾಡ್ಬೋದು. ಸೊ ನೀವೇನಾದರೂ ಹೋದಾಗ ಇದು ಸಿಕ್ಕಿದ್ರೆ ತೊಗೊಳ್ಳಿ, ಖಂಡಿತ ಇಷ್ಟ ಆಗುತ್ತೆ. ಟಾಯ್ಸ್ ನಂಗೆ ಇಷ್ಟ ಆಗುತ್ತೆ, ಅಫೋರ್ಡೆಬಲು ಇರುತ್ತೆ ಆ್ಯಂಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೋಡ್ಬೋದು, ಎರಡು ಪ್ಯಾಟರ್ನ್ ಇರುತ್ತೆ. ಸ್ಕೆಚ್ ಪೆನ್ ಎಲ್ಲ ಅವರೇ ಕೊಟ್ಟಿರ್ತಾರೆ. ಮಕ್ಕಳನ್ನ ಎಂಗೇಜ್ ಆಗಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಸುಮ್ಮನೆ ಗೋಡೆ ಮೇಲೆ ಗೀಚೋದಕ್ಕಿಂತ ಈ ಥರದ್ದು ತೊಗೊಂಡು ಅಲ್ಲಿ ನೀವು ಗೀಚಬೇಕು ಅಂತ ಹೇಳ್ಕೊಟ್ರೆ ಒಳ್ಳೇದು. ಮನೆಯೆಲ್ಲ ಚೆನ್ನಾಗಿರುತ್ತೆ. ಒಬ್ರೊಬ್ರು ಮನೇಲಿ ನೋಡಿರ್ತೀನಿ, ಇಡೀ ಮನೆ ಗೀಚ್ಬಿಟ್ಟಿರ್ತವೆ ಮಕ್ಕಳು. ಸೊ ಆ ಥರದ್ಕಿಂತ ಈ ಥರ ನೋಡ್ಬೋದು. ಅವ್ನು ಇವಾಗ ಅವ್ನಿಗೆ ಜಾಸ್ತಿ ಬ್ಯಾಟು ಬಾಲ್ ಇಷ್ಟ. ನಮ್ಮನೇಲಿ ಒಂದು ಬ್ಯಾಟ್ ಇದೆ, ಬಟ್ ಅದು ತುಂಬ ಟೊಳ್ಳಿತ್ತು, ಮುರಿದೋಯ್ತು, ಅಂದರೆ ಬೆಂಡ್ ಆಗೋ ಥರ ಆಗೋಗಿತ್ತು. ಸೊ ಹಾಗಾಗಿ ಸುನಿ ಒಂದು ಬ್ಯಾಟ್ ಕೂಡ ಅವನಿಗೆ ತೊಗೊಂಡ್ರು ಸೆಟ್ಟು. ಸೊ ಈ ಥರ ಹೋದಾಗ ಏನಾದರೂ ಅವನಿಗೆ ತಗೊಳ್ತೀವಿ, ಅವನಿಗೂ ಇಷ್ಟ ಆಗುತ್ತೆ. ಅವನು ಕೇಳ್ತಾ ಇರ್ತಾನೆ ಟಾಯ್ಸ್ ಟಾಯ್ಸ್ ಅಂತ. ಸೊ ಹಾಗೆ ಅವನಿಗಿಂತ ನಾನೇ ಫುಲ್ಲು ಕ್ಯೂರಿಯಾಸಿಟಿಲಿ ಏನೇನಿದೆ, ಯಾವ್ಯಾವ ಥರ ಇದೆ ಅಂತ ನೋಡ್ತಾ ಇರ್ತೀನಿ, ಹುಡುಕ್ತಾ ಇರ್ತೀನಿ. ಆ್ಯಂಡ್ ಹಂಗೆ ಇದೊಂದು ಕೂಡ ತೊಗೊಂಡ. ಈ ಥರದ್ದೆಲ್ಲ ವರ್ತಿರಲ್ಲ, ಸುಮ್ಮನೆ ಜಾಸ್ತಿ ಇದಕ್ಕೆಲ್ಲ two hundred rupees one fifty rupees ಹಾಕಿರ್ತಾರೆ. ಈ ಥರ ತೊಗೊಳೋದಕ್ಕಿಂತ ನೀವು ಬೇರೆ ತೊಗೊಳ್ಳಿ. ಬಟ್ ಅವ್ನು ಬಿಡಲಿಲ್ಲ, ಇದನ್ನು ರೆಡ್ ಕಲರ್ದು ಇಟ್ಕೊಂಬಿಟ್ಟು J C B J C B ಅನ್ಕೊಂಡು ಇಟ್ಕೊಂಡೇ ಇದೆ ಕೈಯಲ್ಲಿ. ಯೆಲ್ಲೋ ಕಲರ್ದು J P J C B ಇದನ್ನು ತೊಗೊಳ್ಳೋ ಅಂದರೂ ಬೇಡ ಬೇಡ, ರೆಡ್ ಕಲರ್ದೇ ಬೇಕು ಅಂತ ಇಟ್ಕೊಂಡಿದ್ದ. ಸೊ ನೋಡ್ತಾ ಇರ್ಬೋದು, ಪ್ರೈಸ್ ರೇಂಜ್ ಎಲ್ಲ ಕಮ್ಮಿನೇ ಇರುತ್ತೆ. ಯೂಶ್ವಲಿ ಏನು ಗೊತ್ತಾ, ಅಂಗಡಿಗಳಲ್ಲಿ ಮಕ್ಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಅವ್ರು ಬೇಕಂತ ಪ್ರೈಸ್ ಜಾಸ್ತಿ ಹೇಳ್ತಾರೆ. ಅದಕ್ಕಿಂತ ಈ ಥರ ಎಲ್ಲರೂ ಬಂದಾಗ ನೀವು ತೊಗೊಳ್ಳೋದು ಬೆಟರ್. ಎಲ್ಲ ಆನ್ಲೈನಲ್ಲಿ ತರಿಸ್ಕೊಂಡ್ರು ವರ್ತ್ ಅಂತ ಹೇಳ್ಬೋದು. ಈ ಥರ ನಮ್ಮ ಮನೇಲಿ ಒಂದಿದೆ ಕ್ಯಾರಮು. ಆ್ಯಂಡ್ ಈ ಸತಿ ತುಂಬ ಕ್ಯಾಟಗರೀಸ್ ಇತ್ತು ಆ್ಯಂಡ್ ತುಂಬ ಕ್ಲೀನಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ರು. ನಂಗೆ ಸಖತ್ ಖುಷಿ ಆಯಿತು ಆ್ಯಂಡ್ ಚೆನ್ನಾಗಿ ಕೂಡ ಇತ್ತು. ನಾನು ಹಾಗೆ ವಾಯ್ಸ್ ಕೊಡೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಯಾವುದೋ ಒಂದು ಸಾಂಗ್ ಹಾಕ್ಬಿಟ್ಟಿದ್ದಾರೆ. ಸೊ ಅದು ಕಾಪಿರೈಟ್ಸ್ ಇಶ್ಯೂ ಬರುತ್ತೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಏನು ಬಾಕ್ಸಿಂಗ್ ಕಿಟ್ಗಳು ಎಲ್ಲ ಇರುತ್ತೆ. ನೀವು ಒಂದ್ಸತಿ ಹೋದರೆ ಓಡಾಡ್ಕೊಂಡು ನೋಡಿಕೊಂಡು ತರ್ಬೋದು. ಆ್ಯಂಡ್ ನಾವೊಂದಷ್ಟು ಶಾಪಿಂಗ್ ಮಾಡಿದ್ವಿ, ನೋಡ್ತಾ ಇರ್ತೀವಿ. ನಾವು ಈ ಥರ ಹೋದಾಗ ಏನು ಬೇಕು ಮನೆಗೆಲ್ಲ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಬಟ್ ಹಂಗೂ ಅಲ್ಲಿ ಕಣ್ಣಿಗೆ ಏನಾದರೂ ಕಾಣಿಸ್ತು, ಅದು ನಮಗೆ ಬೇಕು, ನೆಸೆಸಿಟಿ ಇದೆ ಆ್ಯಂಡ್ ಅದು ಯೂಸ್ ಆಗುತ್ತೆ ಅಂದರೆ ಅದನ್ನೆಲ್ಲ ತೊಗೊಂಡು ಬರ್ತೀವಿ. ಒಂದು ನನಗೆ ಈ ಥರ ಡಬ್ಬ ಬೇಕಿತ್ತು, ವೀರನ್ನ ಕರ್ಕೊಂಡು ಎಲ್ಲರೂ ಆಚೆ ಹೋದಾಗ ಏನಾದ್ರು ಪರ್ಚೇಸ್ ಮಾಡ್ಕೊಂಬರೋಕ್ಕೆ. ಆ್ಯಂಡ್ ಫೈನಲಿ ಬಿಲ್ ಹಾಕಿ ತೊಗೊಂಬರ್ತಾಯಿದ್ವಿ. ಒಂದು ಬುಕ್ ಕೂಡ ತೊಗೊಂಡೆ ವೀರುಗೆ. ಸೊ ಇಷ್ಟು ನಾವು ಶಾಪಿಂಗ್ ಮಾಡಿದ್ದು. ನಿಂಗ್ನ
Dash.
ಹೌದಾ? ಯಾರು ಕೊಡ್ಸಿದ್ದು ಮಗನೇ?
Mama.
ಹಾಂ ಹಾಂ ಇವನ್ ಬುಕ್ಕು ಇವನ್ದೆಲ್ಲ ಇಲ್ಲೇ ಇರಲಿ, ಟಾಯ್ಸು ಮಿಕ್ಕಿದ್ದು ಚಿಕ್ಕ ಪುಟ್ಟದೆಲ್ಲ ಹಾಕೊಂಬಿಡು.
Mama. Mama.
ಹಾಂ ವೀರು ಮಗನೇ, ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು?
Mama.
ಅಮ್ಮ.
ಇದು ಹಾಂ ಕಾರ್ ಎತ್ಕೊಬಿಡು. ಹಾಂ ಬೇಡ ಬೇಡ, ಕಾರ್ ಮನೇಲಿ ಇಟ್ಕೊಳ್ಳೋಣ ಬೇಬಿ, ಅದ್ರಲ್ಲಿ ಇಡ್ಬೇಡ, ಮುರಿದೋತೆ. ಹ್ಞೂ ಇದು ಇದು ಹಿಡ್ಕೊಂಬಿಡು.
ಯಾವ್ದು?
ಹ್ಞೂ
ಬೇಡ, ಟೊಮೆಟೊ.
ಹ್ಞೂ ಹ್ಞೂ ಅದ್ರೊಳಗೆ ಇಡು.
Anandu
ಆ ಬಾಕ್ಸ್ ಒಳಗೆ ಇಟ್ಬಿಡು. ನಾನಿದ್ನ ಬ್ಯಾಗಲ್ಲಿ ಇಟ್ಕೊತೀನಿ, ಮನೇಲಿ ಹೋದ್ಮೇಲೆ ಕೊಡೋಣ.
and Andu
okay? ಹ್ಞೂ ಅದು ಓಕೆ. ತಕ್ಕೊಡಿಬೇಕಾ? ತಿನ್ಬೇಕಾ? ಕೇಳು ಮಮ್ಮ.
Mama tea.
ಹಾಂ ಮಮ್ಮ ಪೀಶ್. ಹ್ಞೂ ಬಾ ಮಗನೆ. ಇರು ಒಂದು ನಿಮಿಷ, ಒಂದು ನಿಮಿಷ. ಓಪನ್ ಮಾಡು. ಡೋರ್ ಓಪನ್ ಮಾಡಿಲ್ಲ, ಬ್ಯಾಗ್ ಇಡ್ತೀನಿ. ಅದೇನು ಮಾಪ ಅವನು ಹಂಗೆ. ಬಾ ಎತ್ಕೋ.
ಅಕ್ಕಿ ಎತ್ಕೊಂಬ ತಾಳು. ಅಕ್ಕಿ ತಗೋ.
ಹ್ಞೂ ಅದು ನಾನು ಎತ್ತಿರ್ತೀನಿ, ಕುಚ್ಚಿ ನೀನು ಆ ಕಡೆ ಇಡ. ಹಾಂ ಕೂರು, ಕುಚ್ಚಿ ಕುತ್ಕೋ, ಸೈಡ್ ಆ ಕಡೆಗೆ ಮಧ್ಯೆ ಕುತ್ಕೋ, ಕೂಚು. ತೆಗಿಲ್ಲ. ಹ್ಞೂ ಹ್ಞೂ first ಮಮ್ಮಗೆ ಲವ್ ಹೇಳು.
Amma Mama
ಹ್ಞೂ ಕೆಂಪಗಾಗೋ ಶೆಕೆ, ಅಯ್ಯಯ್ಯೋ.
mm
ಹ್ಞೂ ತೋರ್ಸಮ್ಮ, ಲವ್ you ತೋರ್ಸೋದು ಹೆಂಗೆ?
Au
ಹ್ಞೂ ಹ್ಞೂ <laughs> ನೈಸ್ ನೈಸ್ ಮಾಡ. ತೆಗಿಬೇಕಾ? ತಿಂತೀಯಾ? ಹ್ಞೂ ಇದೆಲ್ಲ ತಿನ್ಬಾರ್ದು ಮಗನೇ. ಆಟ ಆಡೋದು ಬಾಲ್, ಅದ್ರಲ್ಲಿ ಏನೂ ಇಲ್ಲ. ನೋಡು, ಇಲ್ಲ ಅದ್ರಲ್ಲಿ ಏನೂ ಇಲ್ಲ ಅದ್ರಲ್ಲಿ.
ನೋಡು ಮಚ್ಚ.
ಆಯ್ತಿರು, ನೋಡೋಣ, ನೋಡ್ತೀವಿ, ತೆಗಿತೀನಿ. ಹ್ಞೂ ತೆಗಿತೀನಿ. ತೋರ್ಸು. ಅಲ್ಲ, ಇದು ತೋರ್ಸು. ಪಿಸ್ತಾ ವೀರಿಗೆ ಬರುವಾಗ ಈ ಥರ ಕ್ಯಾರಿ ಮಾಡ್ತೀನಿ. ಇಲ್ಲ ಡ್ರೈ ಫ್ರೂಟ್ಸ್, ಅದ್ರಲ್ಲಿ ಜಾಸ್ತಿ ಪಿಸ್ತಾ ಇಷ್ಟ ಅಲ್ವಾ ಮಗನೆ? ಇಷ್ಟ ಅಲ್ವಾ ಮಗನೆ ನಿಂಗೆ? Okay okay. ಇಲ್ಲಿ ಪಪ್ಪ ಹರಿ ಸೂಪರ್ ಸ್ಯಾಂಡ್ವಿಚಲ್ಲಿ ಮಮ್ಮಗೆ ಸ್ಯಾಂಡ್ವಿಚ್ ತಗೊಂತ ಇದೆ,
Nando
ಅವ್ನು ನಿಂಗೆ ಜ್ಯೂಸ್ ತಗೊಂತ ಇದೆ.
Jusia
water melon juice, water melon ಪಚ್ಚಮನ್. ಬಿಡಿಸ್ಬಿಟ್ಟು ತಿನ್ಬೇಕು ಮಗನೆ. ಹೆಂಗ್ ಬಿಡ್ಸೋದೇಳು? ಬಿಡ್ಸು, ಬಿಡ್ಸ್ಕೊ, ಕ್ಲೀನಾಗಿ ಬಿಡ್ಸ್ಕೊ. ಹ್ಞೂ ಹೆಂಗ್ ಬಿಡ್ಸೋದು ತೋರ್ಸು ನಂಗೆ.
Dara
ಬರ್ತಾ ಇರುತ್ತೆ, ಯಾಕೆ ಬರಲ್ಲ? ಅಲ್ಲ ತೋರ್ಸು, ನಾನು ಬಿಡಿಸ್ತೀನಿ, ಅಲ್ಲೇ ಕೊಡು.
ಅಮ್ಮ ಹ್ಞೂ
Ah. Ah.
ಕುಚಿ.
Um. Mm.
ಹಾಂ, ಏ ಕುಚಾಳೆ.
Mm.
Chocolate sandwich Harry super, ಹಾಂ sorry, American sweet corn. ಇವತ್ತು ಮೀನು ಸಾರು ಮಾಡ್ತಾಯಿದ್ದೀನಿ, ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ರೆಸಿಪಿ ಏನು ಶೂಟ್ ಮಾಡಿಲ್ಲ ನಾನು. ಸ್ವಲ್ಪ ವೀರು ಮಲ್ಕೊತಾ ಇದ್ದ, ಆ ಅರ್ಜೆಂಟಲ್ಲಿ ಮಾಡಿದೆ. ಇದು ವೀರುಗೆ ಕಿಚಡಿ, ನಮ್ಗೆ ಅನ್ನ ಆಗ್ತಾಯಿದೆ. ಆ್ಯಂಡ್ ಇದು ಸಾಂಬಾರಿಗೆ ಸ್ವಲ್ಪ ಉಪ್ಪು ಖಾರ ಮತ್ತು ಅರಿಶಿನ ಪುಡಿ ಹಾಕಿ ಈ ಥರ ಮ್ಯಾರಿನೇಟ್ ಮಾಡಿ ಇಟ್ಟಿರ್ತೀನಿ. ಅಂದರೆ ಒಂದು ಅರ್ಧ ಅವರ್ ಮುಂಚೆ. ಸಾರು ಆಗುವಾಗ ಚೆನ್ನಾಗಿ ಸಾರಲ್ಲಿ ಚೆನ್ನಾಗಿ ಸಿಗುತ್ತೆ. ಅಂದರೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಫಿಶ್ಗೆ, ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಒಂದು ಮೂರು ಫಿಶ್ ಫ್ರೈ ಮಾಡೋದಕ್ಕೆ. ಸೊ ಇದು ಕೊತ್ತಂಬರಿ ಲಾಸ್ಟಲ್ಲಿ ಗಾರ್ನಿಷ್ ಮಾಡೋದಕ್ಕೆ. ಶೂಟ್ ಮಾಡೋಕ್ಕಾಗಿಲ್ಲ, ಶೂಟ್ ಮಾಡಿದರೆ ಚೆನ್ನಾಗಿರೋದು, ನಿಮಗೂ ತೋರಿಸ್ತಾ ಇದೆ. ಏನಿಲ್ಲ, ನಮ್ಮಮ್ಮ ಚಾನಲಲ್ಲಿ ಹೋಗಿ ನೋಡಿದ್ರೆ ನಮ್ಮಮ್ಮ ತೋರಿಸಿರೋ ಸೇಮ್ ರೆಸಿಪಿ. ಸಾರು ಮಸಾಲೆ ಎಲ್ಲ ಬೆಂದಿದೆ, ಫಿಶ್ ಹಾಕ್ಬಿಡೋಣ. ನನ್ನ ಗಂಡಂಗೆ ಟೇಸ್ಟ್ ನೋಡೋ ಬೇಬಿ ಅಂದರೆ, ಅಯ್ಯೋ ಬೆಳಗ್ಗೆ ನಾಲಿಗೆ ಸುಟ್ಟೋಗಿದೆ, ಏನು ಗೊತ್ತಾಯ್ತಲ್ಲ ಅಂತ. ಬೆಳಗ್ಗೆ ಕಿಚಡಿ ಮಾಡಿಕೊಟ್ರೆ ಗಬ ಗಬ ಅಂತ ಬಿಸಿ ಬಿಸಿ ತಿಂದ್ಬಿಟ್ಟು. ಹಾಂ, ಏನು ಫಿಶ್ ಬೇಬಿ ಇದು?
ಹ್ಞೂ ಅಂಜಲು.
ಅಂಜಲಂತೆ. ಮುಳ್ಳು ಇರಲ್ಲ ಅಲ್ವಾ?
ಒಂದು ಇರುತ್ತೆ ಮೂಳೆ, ಕಂಡ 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 ನೋಡಿ.
ಅಂದರೆ ಮೇಲ್ ಮೂಳೆ, ಒಳಗೆಲ್ಲ ಅಷ್ಟೊಂದು ಇರಲ್ಲ. ಹ್ಞೂ,
ಹ್ಞೂ
ಎಷ್ಟಿದು ಕೆ ಜಿ?
ಸಾವಿರ, ಒಂದೂವರೆ ಸಾವಿರ.
ಓ, ಇದೆಷ್ಟಿದೆ ಇಲ್ಲಿ?
ಅರ್ಧ ಕೆ ಜಿ.
ನಮ್ಮಿಬ್ರಿಗೆ ಅರ್ಧ ಕೆ ಜಿನೇ ಜಾಸ್ತಿ.
ಅದಕ್ಕೆ ಆರುನೂರು ಗ್ರಾಮನ ಐತೆ.
ಹ್ಞೂ, ಅಂದರೆ ಇದನ್ನು ಹಾಕ್ಮೇಲೆ ತಿರುಗಿಸ್ಬಾರ್ದು, ಹಂಗೆ ಸಿಮ್ಮಲ್ಲಿ ಒಂದು seven ten eight ten minutes ಅನ್ಕೋಬೋದು. ಬಿಟ್ಬಿಟ್ರೆ ಬೆಂದೋಗುತ್ತೆ. ಜಾಸ್ತಿ ಏನು ಮೂಳೆ ಎಲ್ಲ ಏನೂ ಇರಲ್ವಲ್ಲ. ಆ್ಯಂಡ್ ಅರ್ಧ ಅವರಿಂದ ನಾನು ಮ್ಯಾರಿನೇಟ್ ಕೂಡ ಮಾಡಿದ್ದೀನಿ.
ಸೊ ಬೆಳಗ್ಗೆನೇ ಮಾಡ್ಕೊಬಿಡಿ, ರಾತ್ರಿವರೆಗೂ ತಿನ್ನೋಕೆ ಚೆನ್ನಾಗಿರುತ್ತೆ. ನನ್ನ ಮುದ್ದೆ ಚೆನ್ನಾಗಿರುತ್ತೆ.
ಮುದ್ದೆ ಚೆನ್ನಾಗಿರುತ್ತೆ.
ನಾನು ಇವಾಗ ಸಂಜೆ ಆಗೋಯ್ತು ಮಾಡೋಷ್ಟಕ್ಕೆ. ನಾವು ಬೆಳಗ್ಗೆ ಸ್ವಲ್ಪ ನಮಗೆ ಕೆಲಸ ಇತ್ತು, ಹಾಗಾಗಿ ನಾವು ನಾಳೆ ತಿನ್ನಲ್ಲ, ಸಾ ಮಂಡೇ. ಈಗ ತಿನ್ಕೊಬಿಡೋದು ಎಷ್ಟಾಗುತ್ತೆ ಅಷ್ಟು. ಓಕೆ,
ಹ್ಞೂ. ಈ ಕುಳ್ಳಿ ಬರೋ ಒಳಗೆ.
ಮುಳುಗಿಸ್ಬಿಡೋದು. ಹ್ಞೂ
ಏನೇನು ಮಾಡ್ತಾ ಇದೀಯ?
ಅವಳ ಬೆಳಗ್ಗೆ ಮೊಟ್ಟೆ ಹಾಕಿದ್ರೆ ಅದನ್ನು ತಿಂದೆ ಅದನ್ನು ಕಾವಲು ಕಾಯ್ತಾವಳೆ. ಯಾರವ್ರು ಇಲ್ಲಿ ಕಾವಲು ಕಾಯೋಕ್ಕೆ? ತಿನ್ಬಿಡ್ಬೇಕು ತಾನೆ. ನೋಡು ಬೇಬಿ, ಎಲ್ಲ ಮುಳುಗಿದೆ ಈಗ.
ಹ್ಞೂ
ಮುಳುಗಿಸ್ತಿದ್ದೀನಿ, ಸಿಮ್ಮಲ್ಲಿ ಇಕ್ಕಿದ್ದೀನಿ.
ಹ್ಞೂ.
ನಿಮ್ಗೆ ಇದು ಆಮೇಲೆ ಮಾಡಲಾ, ಇವಾಗಲೇ ಮಾಡಿಕೊಡ್ಲಾ?
ಆಮೇಲೆ ಆಮೇಲೆ.
ಊಟಕ್ಕೆ ಆಮೇಲೆ ಅಷ್ಟೆ, ಫಿನಿಶ್.
ಹ್ಞೂ.
ಫ್ರೈ ಮಾಡುವಾಗ ಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತೆಗ್ದು ತೋರಿಸ್ತೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ತೆಗ್ದು ಗಾರ್ನಿಷ್ ಮಾಡ್ಬಿಡೋದು, ಮುಗೀತು ಅಷ್ಟೆ. ಅನ್ನ ಇಟ್ಟಿದ್ದೀನಿ, ಅನ್ನ ನೋಡ್ಬೋದಕ್ಕೆ. ನಿನ್ನ ಮಗ ಮಲಗೋ ನೀನು. ಸಾಕು.
ಯಾವ ಹೊಡಿತೀಯ? ಫೋರ್ ಹೊಡಿಬೇಕು ಈಗ. ಫೋರು ಬಾ, ಫೋರ್ ಹೊಡಿಬೇಕು.
ಕರೆಕ್ಟಾಗಿ ಕುಟ್ಟಲ್ಲ ಅವನು, ಸರಿ ಕರೆಕ್ಟಾಗಿ ಕುಟ್ಟ.
ಸರಿಯಾಗಿ ಕುಟ್ಟ, ಹಿಂಗೆ ಕುಟ್ಟಬೇಕು.
ಫೋರ್ ಫೋರ್
ಏನಾಯ್ತು? ಎಷ್ಟು ಇವರು?
ಫೋರ್ ಎಷ್ಟು?
ಫೋರ್ ಹೆಂಗೆ ಹೊಡಿಯೋದು?
ಹಾಂ, ಈ ಕಡೆ ನಿಂತ್ಕೊ, ಸ್ವಲ್ಪ ಸೈಡ್. ಅಲ್ಲ, ಸರಿಯಾಗಿ ನಿಂತ್ಕೊಳ್ಳ, ಹಿಂದಕ್ಕೆ ಹೋಗು.
ಹಿಂದಕ್ಕೆ ಬಾರಲ್ಲ. ಹಾಂ,
ಯಾಕೆ ಹಂಗೆ ಆಡ್ತಾ ಇದೀಯಾ? ಸರಿ ನಿಂತ್ಕೊಳ್ಳ.
ಡವ್ ಡವ್ ಅದು, ಡವ್ ಅದು. ಏನೇನು ಸುಮ್ಮನೆ ನಾನು ಡವ್.
ನಿಂತ್ಕೊಂಡು ಇಲ್ಲಿ ಅನ್ಬೇಕು. ಹಾಂ, ಹ್ಞೂ,
ಹ್ಞೂ, ಶ್ಕ್ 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 ಅನ್ಬೇಕು.
ಇಲ್ಲಿ ಹಾಕ್ತೀನಿ ಇವಾಗ. ಇವಾಗ ಎಷ್ಟು ಹೊಡಿತೀಯಾ? ಫೋರ್, ಆ ಸಿಕ್ಸ್.
ಅವನೇ ಅವನೇ ಕೇಳ್ತಾನೆ ಬಿಡು. ಚೆನ್ನಾಗಿದೆಯಾ ಅವಿ ಸಾಂಬಾರು?
ಹ್ಞೂ, ಸೂಪರ್ ಆಯ್ತು.
ಚೆನ್ನಾಯ್ತಪ್ಪ ಸಾಂಬಾರು?
ಹ್ಞೂ, ಚೆನ್ನಾಗಿದೆ. ಸಾಂಬಾರು ಚೆನ್ನಾಗಿದೆ.
ಫಸ್ಟ್ ಟೈಮ್ ಮಾಡಿರೋದಲ್ಲ.
ಹಾಂ, ನಮ್ಮ ಮನೇಲಿ ಫಿಶ್ ಸಾಂಬಾರು ಮಾಡಲ್ಲ, ಯಾವಾಗಲೂ ಫ್ರೈಯೇ ಮಾಡ್ತಾಯಿದ್ದು. ಇವತ್ತು ಫಿಶ್ ಸಾಂಬಾರು ಮಾಡಿದ್ದೆ. ಫಿಶ್ ಸಾಂಬಾರು, ಫಿಶ್ ಸಾಂಬಾರು, ಅದೊಳ್ಳೆ ಟಂಗ್ ಟ್ವಿಸ್ಟರ್ ಥರಲ್ವಾ ಫಿಶ್ ಸಾಂಬಾರು.
ಹ್ಞೂ.
ಈರುಳ್ಳಿ ಯಾರು ತಿಂತಾರೆ ವೀರು? ಸೌತೆಕಾಯಿ ತಿನ್ನು. ಆವಾಗಲೇ ನೋಡಿದೆ ನಿಮ್ಮ ಹೆಣ್ಣು ತಿಂತಾನೆ. ಅದೇ ನಲ್ಲಿಕಾಯಿನಾ? ಹಾಂ, ಈ ಫಿಶ್ ತಿನ್ನು ಪಾಪ, ಫಿಶ್ ತಿನ್ಸುತ್ತೆ ತಿನ್ನು. ಚೀಚಿ ಚೀಚಿ ತಿನ್ನು. ಹಾಂ, ಯಾವ್ದು ಬೇಕು ಎತ್ಕೊಂಡು ತಿನ್ನು ಚೀಚಿ. ಯಾವ್ದು ಬೇಕು ಚೀಚಿ? ಚೀಚಿ ನೋನಾ ತಿನ್ನು ಮಗನೆ, ಸಖತ್ತಾಗಿದೆ ನೋಡಿ.
ತಗೋ
ತಾತ ತಿನ್ಸ್ತಾ ತಿನ್ನು. ಹಾಕೋ ಬಾಯಿಗೆ ಹಾಕೋ, ಮುಳ್ಳೇ ಇಲ್ಲ ತಿನ್ನು.
ಇದು ತಗೋ, ಚೆನ್ನಾಗೈತೆ. ಮುಳ್ಳಿಲ್ಲ ಮಗನೇ. ಒಳ್ಳೆ.
ಯಾರು ಕೊಡ್ಸಿದ್ದು ಬಿರಿದು?
ಹುಳಿ
ಯಾರು? ಏ ಅವಳಿಗೇನಕ್ಕೋ ಫಿಶು ಬೇಡ ಸುಮ್ಮನೆ ರೋಬಿ.
ಏನಾಗುತ್ತೆ ತಿಂತಾಳೆ ಹುಳು ಪರ ಈ ಕಡೆ ಸುಮ್ಮನೆ ಅವ್ನು ನೋಡ್ತಾವಳಲ್ಲಿ.
ಏ ಬೇಡ ಸುಮ್ಮನೆ, ಅವಳು ಮೊಟ್ಟೆನೇ ತಿನ್ನಲಿ, ಅಲ್ಲಿರೋ ಮೊಟ್ಟೆ. ಏನು?
Dadu.
Thank you.
Daddy, daddy, yeah.
ಸಾಕಾ ನಿಂಗೆ ಚಾಕಿ?
Mm.
ಲವ್ you ತೋರಿಸು, ಲವ್ you ಬೇಗ ಇಲ್ಲಿ ತೋರಿಸು ನನಗೆ.
Happy.
ಲವ್ you ಹೆಂಗೆ ತೋರಿಸೋದು? Love you, love you ಕೈಯಲ್ಲಿ ತೋರಿಸ್ಬೇಕು ಕ್ಲೀನಾಗಿ.
How? How?
<laughs>
Daddy, daddy.
ಹ್ಞೂ.